ವಚನ ಮಳೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ Sathyave, ಸತ್ಯ Sathyave, ಸತ್ಯ Sathyave.
Agape gospel ಮಿನಿಸ್ಟ್ರೀಸಿನ Sathyam Sathyave ಅನ್ನುವಂಥ ಸುವಾರ್ಥ ಸಂದೇಶಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
Sathyave, ಸತ್ಯ Sathyave, ಸತ್ಯ Sathyave.
Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ನಾವು ಕರ್ತನನ್ನು ಆರಾಧಿಸೋಣ. ನಮಗೆ ರಕ್ಷಣೆ ಆನಂದವನ್ನು ನೀಡಿದ ಕರ್ತನನ್ನು ನಾವು ಸ್ತುತಿಸೋಣ, ನಾವು ಆತನನ್ನು ಘನಪಡಿಸೋಣ. ಪ್ರಿಯರೇ, ಬನ್ನಿ. ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ಮಹಿಮೆ ಮಹಿಮೆ ಸದಾ ಆತನಿಗೆ, ಯೇಸುರಾಜನಿಗೆಂದಿಗಾಗಲಿ. ರಕ್ಷಣಾನಂದವ ನೀಡಿದ ಕರ್ತನ ಎಂದೆಂದು ಹಾಡಿಕೊಂಡಾಡುವೆ. ರಕ್ಷಣಾನಂದವ ನೀಡಿದ ಕರ್ತನ ಎಂದೆಂದು ಹಾಡಿಕೊಂಡಾಡುವೆ. ಆನಂದವೇ ಆನಂದವೇ ಪರಮಾನಂದವೇ, ಸ್ವರ್ಗದಾನಂದವೇ ಎಂದಿಗೂ. ಆನಂದವೇ ಪರಮಾನಂದವೇ, ಸ್ವರ್ಗದಾನಂದವೇ ಎಂದಿಗೂ. ಅತಿ ಘೋರವಾದ ಪಾಪದ ಬಂಧದಿ ನನ್ನನ್ನೆಂದಿಗೂ ಬಿಡಿಸಿದನು. ಅತಿ ಘೋರವಾದ ಪಾಪದ ಬಂಧದಿ ನನ್ನನ್ನೆಂದಿಗೂ ಬಿಡಿಸಿದನು.
ಪ್ರಿಯರೇ, ನಿಮ್ಮೆಲ್ಲರಿಗೂ ಕೂಡ ಕ್ರಿಸ್ತನ ನಾಮದಲ್ಲಿ ವಂದನೆಗಳು. ಒಂದು ದಿನ ಒಬ್ಬ ಹುಡುಗ ಅವನು ಸಣ್ಣ ಹಡಗನ್ನ ಮಾಡ್ಕೊಳ್ತಾನೆ. ಸಣ್ಣ ಹಡಗು ಮಾಡಿಕೊಂಡು ಅವನದನ್ನ ಚೆನ್ನಾಗಿ ಮರದಲ್ಲಿ ಮಾಡಿ ಅದಕ್ಕೆ ಗಮ್ಮೆಲ್ಲ ಹಾಕಿ ಅದನ್ನ ಸರಿ ನೀರಲ್ಲಿ ಆಟಾಡ್ಸೋಣ ಅಂತ ಹೇಳಿ ಅವ್ರ ಮನೆ ಪಕ್ಕ ಒಂದು ಹೊಳೆ ಇರತ್ತೆ, ಆ ಹೊಳೆಯಲ್ಲಿ ತಗೊಂಡು ಹೋಗಿ ಅದನ್ನ ಬಿಡ್ತಾನೆ. ಅದನ್ನ ಚೆನ್ನಾಗಿ ಆಡಿಸ್ತಾ ಆಡಿಸ್ತಾ ನೀರು ಒಂದ್ ಸ್ವಲ್ಪ ರಭಸಕ್ಕೆ ಬಂದದ್ರಿಂದ ಆ ಹಡಗು ಅವನ ಕೈ ತಪ್ಪು ಹೋಗತ್ತೆ. ತರುವಾಯ ಅದನ್ನ ಹುಡ್ಕಾಡೋ ಪ್ರಯತ್ನ ಮಾಡ್ತಾನೆ. ಅದು ಬಹಳ ದೂರ ಹೋಗಿತ್ತು, ಮತ್ತೆ ಅವನಿಗೂ ಕೂಡ ಹೋಗಕ್ಕಾಗದೆ ಅದು ಹೇಗೋ ಕೈ ಬಿಟ್ಟು ಹೋಗತ್ತೆ. ಒಂದಿನ ಇದ್ದಕ್ಕಿದ್ದ ಹಾಗೆ ಅವನು ಒಂದು ಅಂಗಡಿ ಕಡೆಗೆ ಹೋಗ್ತಾ ಇದ್ದಾಗ ಆ ಹಡಗು ಆ ಅದೊಂದು ಸ್ವಲ್ಪ ಮುರಿದ ರೂಪದಲ್ಲಿ ಒಂದು ಅಂಗಡಿಯಲ್ಲಿ ಸಿಗತ್ತೆ ಅವನಿಗೆ. ಅವನ ಅಂಗಡಿ ಒಳಗೆ ಹೋಗಿ, ಅಂಕಲ್ ಇದು ನನ್ನ ಹಡಗು, ನಾನ್ ಮಾಡಿದ್ದಿದ್ದು ಅಂತ ಕೇಳ್ತಾನೆ. ಕೇಳಿದಾಗ ಅಂಗಡಿಯವನ ಹೇಳ್ತಾನೆ, ಇದು ನಿಂದ ಆಗಿರ್ಬೋದು, ಬಟ್ ಇದು ಯಾರೋ ನನ್ನ ಹತ್ರ ಮಾರಿ ಹಣ ತಗೊಂಡು ಹೋಗಿದ್ದಾರೆ, ನಿನಗೆ ಬೇಕಾದ್ರೆ ಆ ಹಣ ಎಷ್ಟಿದೆ ಅದು ತೊ ಕೊಟ್ಬಿಡ್ಬೇಕಾದ್ರೆ ನೀನ್ ತಗೊಂಡು ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾನೆ. ಅವ್ನ ಕೋಪದಿಂದ ಬಂದು ವಾರ ಎಲ್ಲ ಹೇಗೋ ಕಷ್ಟಪಟ್ಟು ಅವ್ನ ಗೋಲ್ಕ ಹತ್ರ ಎಲ್ಲ ನೋಡಿ, ಅಮ್ಮ ಅಪ್ಪ ಹತ್ರ ಕಾಡಿ ಬೇಡಿ, ಅದಕ್ಕೋಸ್ಕರ ಮನೇಲಿ ಕೆಲಸ ಎಲ್ಲ ಮಾಡಿ ಕಾಸು ತಗೊಂಡು ಕೊನೆಗೆ ತಂದು ಅಂಗಡಿಯವನ ಹತ್ರ ಅದನ್ನ ಹಾಕಿ, ಇಷ್ಟಿದೆ ನನ್ನ ಹತ್ರ ಅಂತ ಹೇಳಿ ಕೊನೆಗೆ ಆ ಹಡಗನ್ನ, ಆ ಸಣ್ಣ ಹಡಗನ್ನ ತೆಗೆದುಕೊಂಡು ಆ ದೋಣಿಯನ್ನ ತಗೊಂಡು ಅವನು ಮನೆಗೆ ಹೋಗಿ, ಆ ಇಷ್ಟು ದಿ ಈಗ ನೀನು ನನಗೆ ಎರಡು ಸಲ ನನ್ನ ಸ್ವಂತವಾಗಿದ್ದೀ ಅಂತಾನೆ. ಮೊದಲು ನಾನು ಮಾಡಿದಾಗ, ಇವಾಗ ನಾನು ನಿನಗೆ ಹಣ ಕೊಟ್ಟು ಕೊಂಡ್ಕೊಂಡಿದ್ದೀನಿ ಅಂತ ಹೇಳಿ ಆ ಸಣ್ಣ ಹಡಗಿನ ಜೊತೆಯಲ್ಲಿ ಮಾತಾಡ್ತಾನೆ. ಪ್ರಿಯರೇ, ಇದೊಂದು ಸಣ್ಣ ಕಥೆ ನಮಗೆ ಬಿಡುಗಡೆ ಅಥವಾ ವಿಮೋಚನೆ ಅನ್ನುವಂಥ ಆ ಈ ಬೈಬಲಿನ ಪದದ ಕುರಿತಾಗಿ ನಮಗೆ ಹೇಳ್ಕೊಡತ್ತೆ. ಬೈಬಲಿನಲ್ಲಿ ಕೆಲವು ಆ ರೋಮಾ ಸಾಮ್ರಾಜ್ಯದಲ್ಲಿ ಬಳಸ್ತಾ ಇದ್ದಂಥ ನ್ಯಾಯ ನ್ಯಾಯಕ್ಕೆ ಅಥವಾ ನ್ಯಾಯ ಸಂಬಂಧವಾದಂಥ ಕಾರ್ಯ ವಿಚಾರಗಳು ಬಂದಾಗ ಈ ಪದಗಳನ್ನ ಕೆಲವು ಬಳಸ್ತಾ ಇದ್ದಿದ್ದುಂಟು. ಅದನ್ನ ಪೌಲನು ರಕ್ಷಣೆ ವಿಚಾರ ಬಂದಾಗ ಆ ಪದಗಳನ್ನ ಬಳಸಿದ್ದಾನೆ. ಕೆಲವು ಅಂತ ಪದಗಳಲ್ಲಿ ನೀತೀಕರಣ ಅನ್ನುವಂಥದ್ದು, ಆಮೇಲೆ ದತ್ತು ಪುತ್ರತ್ವ ಪುತ್ರತ್ವ ಅನ್ನುವಂಥದ್ದು, ಮತ್ತೆ ವಿಮೋಚನೆ, ಆ ಮತ್ತೆ ಅದರಲ್ಲಿ ಆ ಇನ್ನೂ ಕೆಲವು ಪದಗಳು ಅದರಲ್ಲಿ ನಾವು ನೋಡ್ತೇವೆ. ಆ ರದ್ದುಗೊಳಿಸುವಿಕೆ, ಆ ಹೀಗೆ ಕೆಲವು ವಿಚಾರಗಳು, ಕೆಲವು ಪದಗಳು ಪೌಲನು ಬಳಸೋದನ್ನ ನಾವು ನೋಡ್ತೇವೆ. ಅದರಲ್ಲೇ ಒಂದು ಪದ ಇವತ್ತು ನಾನು ನಿಮ್ಮೊಟ್ಟಿಗೆ ಹಂಚಿಕೊಂಡು ಅದರ ವಿಷಯದಲ್ಲೇ ಮೂರು ಅಂಶಗಳನ್ನ ಹೇಳಲಿಕ್ಕಿದ್ದೇನೆ. ಆ ಪದ ಯಾವ್ದಂತ ಹೇಳಿದ್ರೆ ವಿಮೋಚನೆ ಅನ್ನುವಂಥ ಪದ. ಈ ವಿಮೋಚನೆ ಅನ್ನುವಂಥ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ಮೂರು ಅಂಶಗಳು ನಾವು ತಿಳಿಯೋದು ಬಹಳ ಬಹಳ ಅವಶ್ಯ. ಮೊದಲನೆಯದು, ಎಲ್ಲಿಂದ ವಿಮೋಚನೆ ಆಗ್ತಾ ಇದೆ ಅನ್ನುವಂಥದ್ದು. ಮೊದಲನೇದು ಎಲ್ಲಿಂದ ವಿಮೋಚನೆ ಅನ್ನುವಂಥದ್ದು. ಎರಡನೆಯದು ವಿಮೋಚನೆ ಹೇಗೆ ಅಥವಾ ವಿಮೋಚನೆಯ ಮುಖಾಂತರ ಅನ್ನುವಂಥದ್ದು. ಎಲ್ಲಿಂದ ವಿಮೋಚನೆ, ವಿಮೋಚನೆಯ ಮುಖಾಂತರವೇನು. ಮೂರನೆಯದು ಯಾವುದಕ್ಕಾಗಿ ವಿಮೋಚನೆ ಅನ್ನುವಂಥದ್ದು. ಯಾವುದಕ್ಕಾಗಿ ವಿಮೋಚನೆ ಅಥವಾ ಈ ವಿಮೋಚನೆ ಪಡೆದ್ರೆ ಅದರಿಂದ ಲಾಭವೇನು, ಪ್ರಯೋಜನ ಏನು, ಯಾರಿಗಾಗಿ ಈ ವಿಮೋಚನೆ ಅನ್ನುವಂಥದ್ದು. ಪ್ರಿಯರೇ, ಕೆಲವು ವಾಕ್ಯಗಳನ್ನ ಇದಕ್ಕಾಗಿ ನಾವು ತಿಳಿಯೋದು ಬಹಳ ಅವಶ್ಯ. ಅದಕ್ಕಿಂತ ಮುಖ್ಯವಾಗಿ ಬೈಬಲಿನಲ್ಲಿ ವಿಮೋಚನೆಗೆ ಗ್ರೀಕಿನಲ್ಲಿ ಬಳಸಲ್ಪಟ್ಟಂತ ಪದದ ಕುರಿತು ನಾವು ತಿಳ್ಕೊಳ್ಳುವಂಥದ್ದು ಒಳ್ಳೆಯದು. ವಿಮೋಚನೆ ಅನ್ನುವಂಥ ಪದಕ್ಕೆ ಗ್ರೀಕಿನಲ್ಲಿ ಬೈಬಲಲ್ಲಿ ಬಳಸಲ್ಪಟ್ಟಂತ ಪದ ಎಕ್ಸ್ ಅಗೋರಾಜೋ ಅನ್ನುವಂಥ ಪದ. ಎಕ್ಸ್ ಅಗರಾಜೋ ಅನ್ನುವಂಥ ಪದ.
ಅಗೋರಾಜೋ ಅಂತ ಹೇಳಿದ್ರೆ ಖರೀದಿ ಮಾಡುವಂಥದ್ದು ಅಥವಾ ಪೇಟೆಯಿಂದ ಖರೀದಿ ಮಾಡುವಂಥದ್ದು ಅನ್ನುವಂಥದ್ದು. ಆ ಅಗೋರಾಜೋ ಅಗೋರಾಜೋ ಅಂತ ಹೇಳಿದ್ರೆ ಪೇಟೆಯಿಂದ ಖರೀದಿ ಮಾಡುವಂಥದ್ದು. ಎಕ್ಸ್ ಅನ್ನುವಂಥದ್ದು ಹೊರಗಿನಿಂದ ಅಥವಾ ಆಚೆ ಅದರ ಒಳಗಿಂದ ಅನ್ನುವಂಥ ಒಂದು ಅರ್ಥ. ಪೇಟೆಯ ಒಳಗಿನಿಂದ ಖರೀದಿ ಮಾಡುವಂಥದ್ದು ಅನ್ನುವಂಥ ಒಂದು ಅರ್ಥ ಇದೆ. ಅಥವಾ ಕಳೆದು ಹೋದದ್ದಕ್ಕೆ ಬೆಲೆಯನ್ನ ತೆತ್ತು ಬೆಲೆಯನ್ನ ಕೊಟ್ಟು ಕೊಂಡುಕೊಳ್ಳುವಂಥ ಒಂದು ಆ ಒಂದು ಪ್ರಕ್ರಿಯೆಗೆ ವಿಮೋಚನೆ ಎಂಬುದಾಗಿ ಕರೆಯಲಾಗ್ತದೆ. ಈಗ ನಾನು ಹೇಳಿದೆ ನಿಮಗೆ, ಈ ವಿಮೋಚನೆಯಲ್ಲಿ ಮೂರು ಅಂಶ ತಿಳಿಯೋದು ಬಹಳ ಬಹಳ ಅಗತ್ಯ ಇದೆ. ಏನದು? ಮೊದಲನೆಯದು, ಎಲ್ಲಿಂದ ವಿಮೋಚನೆ ಅನ್ನುವಂಥದ್ದು. ಎಲ್ಲಿಂದ ವಿಮೋಚನೆ? bible ಏನ್ ಹೇಳತ್ತೆ ಅದನ್ನ ನಾವು ನೋಡ್ತಾ ಬರೋಣ. ಪ್ರಿಯರೇ, ನಾನು ಹೇಳ್ತಾ ಬಂದೆ ಎಲ್ಲಿಂದ ವಿಮೋಚನೆ. ತೀತ ಎರಡು ಹದಿನಾಲ್ಕಲ್ಲಿ ಹೀಗೆ ಓದುತ್ತೇವೆ, ಆತನು ನಮಗೋಸ್ಕರ ತನ್ನನ್ನು ಒಪ್ಪಿಸಿಕೊಟ್ಟನು, ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಲು. ನಮ್ಮನ್ನು ಪಾಪದಿಂದ ಬಿಡುಗಡೆ ಮಾಡಲು. ಹಾಗಾದ್ರೆ ವಿಮೋಚನೆ ಎಲ್ಲಿಂದ? ನಮ್ಮ ಪಾಪದಿಂದ. ಇನ್ನೊಂದು ವಾಕ್ಯ ಕೂಡ ನಾನು ಓದಿ ಕೇಳಿಸ್ತೇನೆ. ಗಲಾತ್ಯ ಮೂರು ಹದಿಮೂರು, ಧರ್ಮಶಾಸ್ತ್ರವು ನಮ್ಮ ಮೇಲೆ ಶಾಪವನ್ನು ಬರಮಾಡುತ್ತದೆ, ಆದರೆ ಕ್ರಿಸ್ತನು ಆ ಶಾಪವನ್ನು ತನ್ನ ಮೇಲೆ ತೆಗೆದುಕೊಂಡನು. ಆತನು ನಮ್ಮ ಸ್ಥಾನವನ್ನು ತಾನೇ ತೆಗೆದುಕೊಂಡನು. ಕ್ರಿಸ್ತನು ತನ್ನನ್ನೇ ಶಾಪಕ್ಕೆ ಒಳಪಡಿಸಿಕೊಂಡನು. ಪವಿತ್ರ ಗ್ರಂಥದಲ್ಲಿ ಬರೆದಿರುವಂತೆ ಮರಕ್ಕೆ ತೂಹಾಕಲ್ಪಟ್ಟ ವ್ಯಕ್ತಿಯು ಶಾಪಗ್ರಸ್ತನಾಗಿದ್ದಾನೆ. ಪ್ರಿಯರೇ, ವಾಕ್ಯ ಹೇಳುವಂಥದ್ದು ಧರ್ಮಶಾಸ್ತ್ರ ಅನ್ನುವಂಥದ್ದು ನಮ್ಮ ಮೇಲೆ ಶಾಪ ಬರಮಾಡತ್ತೆ. ಆ ಶಾಪವನ್ನ ಕ್ರಿಸ್ತನು ತೆಗೆದುಕೊಂಡಿದ್ದಾನೆ. ಹಾಗಾದ್ರೆ ನಮಗೆ ಬಿಡುಗಡೆ ಆಗಿದ್ದು ಯಾವುದರಿಂದ? ವಿಮೋಚನೆ ಆಗಿದ್ದು ಯಾವುದರಿಂದ? ಶಾಪದಿಂದ. ಶಾಪದಿಂದ. ಧರ್ಮಶಾಸ್ತ್ರ ಏನ್ ಶಾಪ ಕೊಡುತ್ತೆ? ಮರಣ ಅನ್ನುವಂಥದ್ದೇ ಧರ್ಮಶಾಸ್ತ್ರದ ಶಾಪ. ಉದಾಹರಣೆಗೆ ಹಳೆ ಒಡಂಬಡಿಕೆಯಲ್ಲಿ ಒಂದು ಕೊಲೆ ಮಾಡಿದಾಗ ಅದಕ್ಕೆ ಶಿಕ್ಷೆ ಏನು ಅಂತ ಹೇಳಿದ್ರೆ, ಆ ಕೊಲೆ ಮಾಡಿದಂಥ ವ್ಯಕ್ತಿ ಮರಣ ಹೊಂದಬೇಕು. ಇಂಥ ಅನೇಕ ಪ್ರಸಂಗಗಳು, ಅನೇಕ ವಿಷಯಗಳ ಬಗ್ಗೆ ಮರಣ ಅನ್ನುವಂಥದ್ದು ಪಾಪದ ವಿಷಯದಲ್ಲಿ ತೀರ್ಪಾಗಿ ಕೊಡಲಾಗ್ತದೆ. ಹಾಗಾಗಿ ಪಾಪ ಮಾಡಿದವನು ಸಾಯಬೇಕು ಅಥವಾ ಪಾಪಕ್ಕೆ ತೆರಬೇಕಾದಂಥ ಶಾಪ ಅದು ಮರಣ ಅನ್ನುವಂಥದ್ದು. ಆ ಶಾಪದಿಂದ ಬಿಡಿಸಲು ಯೇಸು ಸ್ವಾಮಿಯ ಶಾಪವನ್ನ ತೆಗೆದುಕೊಂಡನು. ಹಾಗಾದ್ರೆ ವಿಮೋಚನೆ ಯಾವುದರಿಂದ ಅಂತ ಹೇಳೋದಾದ್ರೆ ಆ ಪಾಪದಿಂದ, ಪಾಪದ ಮುಖಾಂತರವಾಗಿ ಬರುವಂತ ಶಾಪ, ಆ ಮರಣದಿಂದ. ಈಗ ನಾವು ಯೋಚಿಸಬೇಕಾದಂಥ ವಿಷಯ, ವಿಮೋಚನೆ ಯಾವುದರಿಂದ ಎಂಬುದಾಗಿ ನಾವು ನೋಡಿದ್ವಿ. ವಿಮೋಚನೆ ಯಾವುದರ ಮುಖಾಂತರ ಅನ್ನುವಂಥದ್ದನ್ನು ಕೂಡ ನಾವು ಗ್ರಹಿಸಬೇಕಾಗಿದೆ. ವಿಮೋಚನೆ ಯಾವುದರ ಮುಖಾಂತರ? ಈಗ ಪಾಪ ಮತ್ತು ಶಾಪ ಇದೆ, ಮರಣದ ಶಾಪ. ಅದರಲ್ಲಿ ಪ್ರತಿ ಮನುಷ್ಯನು ಕೂಡ ಒದ್ದಾಡ್ತಾ ಇದ್ದಾನೆ. ಏನಾದ್ರೂ ಒಂದು ಸಣ್ಣ ತಪ್ಪು, ಪಾಪ ಇಲ್ಲ ಎಂಬುದಾಗಿ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಪಾಪ ಇದೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿನೇ ಮನಸ್ಸಾಕ್ಷಿ. ಒಂದು ತಪ್ಪು ಮಾಡಿದಾಗ ನಮ್ಮ ಮನಸ್ಸು ನಮಗೆ ಚುಚ್ಚತ್ತೆ. ಹ್ಮ್ ನಿಮ್ಮ ಹೆಂಡತಿ ಜೊತೆಗೆ ನೀವೇನೋ ತಪ್ಪಾಗಿ ಮಾತಾಡಿದ್ದೀರಿ ಅಂದ್ರೆ, ಎಲ್ಲೋ ಒಂದ್ ಕಡೆ ನೀವು ಒಂಟಿಯಾಗಿ ಕೂತ್ಕೊಂಡಾಗ್ಲೋ ಯಾರ ಜೊತೆಲಿ ಏನೋ ಮಾತಾಡ್ತಾ ಇದ್ದಾಗ ನಿಮಗೆ ನಾನು ತಪ್ಪು ಮಾತಾಡದೆ ಅನ್ನುವಂಥದ್ದು ಚುಚ್ತಾ ಇರ್ತದೆ. ನಿಮ್ ತಂದೆ ತಾಯಿಗಳ ಜೊತೆಯಲ್ಲಿ ಮಾತಾಡಿರ್ಬೋದು ತಪ್ಪಾಗಿ, ನಿಮ್ಮ ಮನಸ್ಸು ನಿಮ್ಮೊಟ್ಟಿಗೆ ಮಾತನಾಡ್ತದೆ. ಹ್ಮ್ ಮನಸ್ಸಾಕ್ಷಿ ಇಲ್ಲದೆ ಇರುವಂತವ್ರು ಬಿಡಿ, ಅವರು ಬಹಳ ಕ್ರೂರಿಗಳು. ಯಾಕಂದ್ರೆ ಆ ಅವರು ಘೋರವಾಗಿ ಮತ್ತೆ ಅದನ್ನೇ ಅದೇ ಕೃತ್ಯವನ್ನೇ ಮಾಡುವಂಥವ್ರಾಗಿರ್ತಾರೆ. ಅಂತ ಸಮಾಜವೂ ಕೂಡ ಇದೆ. ಸೊ ಕಠೋರವಾಗಿ ವರ್ತಿಸುವಂಥವ್ರು. ಆದರೆ ನಿಜವಾಗ್ಲೂ ಮನಸ್ಸಾಕ್ಷಿ ಚುಚ್ಚುವಂಥದ್ದು, ಗಿಲ್ಟ್ ಫೀಲಿಂಗ್ ಅಥವಾ ಪಾಪ ಅಪರಾಧ ಅನ್ನುವಂಥದ್ದು ಕಾಡುವಂಥದ್ದು ನಿಮ್ಮ ಜೀವಿತದಲ್ಲಿ ಪಾಪ ಇದೆ ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ ಅದಾಗತ್ತೆ. ಅದು ಮಾತ್ರ ಅಲ್ಲ, ವಾಕ್ಯ ಕೂಡ ಸಾಕ್ಷಿ ಹೇಳತ್ತೆ. ಶಾಸ್ತ್ರಗಳು ಪಾಪ ಇದೆ ಅನ್ನುವಂಥದ್ದಕ್ಕೆ ಬೆರಳು ಮಾಡಿ ತೋರಿಸ್ತವೆ. ಚರಿತ್ರೆಯಲ್ಲಿ ನಾವು ಅದರ ಸಾಕ್ಷಿಯನ್ನ ನೋಡಬಹುದು. ಸೊ ಯೇಸು ಸ್ವಾಮಿ ಅದರ ಬಗ್ಗೆ ಪಾಪದ ಕುರಿತು, ಪಾಪ, ನಾನು ಈ ಲೋಕದ ಪಾಪವನ್ನ ತೋರಿಸ್ತೇ ಹೇಳ್ತೇನೆ, ಆಗ ಅವ್ರು ನನ್ನ ದ್ವೇಷಿಸ್ತಾರೆ, ನಿಮ್ಮನ್ನು ಕೂಡ ದ್ವೇಷಿಸ್ತಾರೆ, ಯಾಕಂದ್ರೆ ನೀವು ಅದ್ರ ಪಾಪದ ಬಗ್ಗೆ ಮಾತಾಡ್ತೀರಿ ಎಂಬುದಾಗಿ ಯೇಸು ಸ್ವಾಮಿ ಕೂಡ ಹೇಳ್ತಾ ಬಂದ್ರು. ಯೇಸು ಸ್ವಾಮಿ ಕೂಡ ಬೆರಳು ಮಾಡಿ ತೋರಿಸ್ತಾ ಬಂದ್ರು. ಹಾಗಾಗಿ ಈ ಲೋಕದಲ್ಲಿ ಮನುಷ್ಯನಲ್ಲಿ ಪಾಪ ಇದೆ, ಆ ಪಾಪದ ವಿಮೋಚನೆ ಬಹಳ ಬಹಳ ಅಗತ್ಯ. ಶಾಪ ಇದೆ, ಆ ಪಾಪದ ನಿಮಿತ್ತವಾಗಿ ಮರಣ ಶಿಕ್ಷೆ, ಮರಣ ಶಾಪ ಅನ್ನುವಂಥದ್ದು. ಆ ಶಾಪದಿಂದ ಹೇಗಾದ್ರೂ ಮನುಷ್ಯ ತಪ್ಪಿಸಿಕೊಳ್ಳಬೇಕೆಂಬುದಾಗಿ ನೂರೆಂಟು ಪ್ರಯತ್ನಗಳನ್ನ ಮಾಡ್ತಾ ಇದ್ರು. ಆ ಕೊನೆಗೆ ಅದೇ ನೂರೆಂಟಲ್ಲಿ ಅವನು ಹೋಗ್ಬೇಕಾಗ್ತದೆ. ಸೊ ಇಂಥ ಒಂದು ಆ ಒಂದು ಇಂಥ ಒಂದು ಒಂದು ಸಮಸ್ಯೆಯಿಂದ ಮನುಷ್ಯನು ಒದ್ದಾಡ್ತಾ ಇದರಿಂದ ಹೇಗಾದ್ರೂ ಮಾಡಿ ಹೊರಕ್ ಬರ್ಬೇಕು, ವಿಮೋಚನೆ ಪಡಿಬೇಕು ಅನ್ನುವಂಥದ್ದು ಪ್ರಯತ್ನ. ಈಗ ವಿಮೋಚನೆಯ ಮುಖಾಂತರ ಏನು? ಹಾಗಾದ್ರೆ ಕೆಲವು ವಾಕ್ಯಗಳನ್ನ ನಿಮಗೋಸ್ಕರ ನಾನು ಓದ್ಲಿಕ್ಕೆ ಇಷ್ಟಪಡ್ತೇನೆ. ಆ ಎಫೆಸ ಒಂದನೇ ಅಧ್ಯಾಯದ ಏಳು ಮತ್ತು ಹದಿನಾಲ್ಕನೇ ವಾಕ್ಯ. ಎಫೆ ಕ್ರಿಸ್ತನ ರಕ್ತದ ಮೂಲಕವಾಗಿ ನಮಗೆ ಬಿಡುಗಡೆ ಆಯಿತು. ಕ್ರಿಸ್ತನ ರಕ್ತದ ಮೂಲಕವಾಗಿ ನಮಗೆ ಬಿಡುಗಡೆ ಆಯಿತು. ಪ್ರಿಯ ದೇವರ ಮಕ್ಕಳೇ, ಪಾಪದಿಂದ ಶಾಪದಿಂದ ಹೇಗೆ ಬಿಡುಗಡೆ ಅಂತ ಹೇಳಿದ್ರೆ, ಅದಕ್ಕಾಗಿ ಯೇಸು ಕ್ರಿಸ್ತರು ಏನು ಮಾಡಿದ್ರು ಅಂತ ಹೇಳಿದ್ರೆ, ತನ್ನ ರಕ್ತವನ್ನ ಪ್ರಾಣವನ್ನ ಕೊಟ್ರು ಅನ್ನುವಂಥದ್ದು. ಇನ್ನೊಂದು ವಾಕ್ಯ ಕೂಡ ನಾನು ಓದಿ ನಿಮಗೆ ಕೇಳಿಸ್ಲಿಕ್ಕೆ ಇಷ್ಟಪಡ್ತೇನೆ.
ದೇವರು ತನ್ನ ಜನರಿಗೆ ವಾಗ್ದಾನ ಮಾಡಿದವುಗಳನ್ನು ನಾವು ಹೊಂದಿಕೊಳ್ಳುತ್ತೇವೆ ಎಂಬುದಕ್ಕೆ ಆ ಪವಿತ್ರಾತ್ಮನೇ ಪ್ರಮಾಣವಾಗಿದ್ದಾನೆ. ದೇವರು ಸಂಪಾದಿಸಿಕೊಂಡ ಜನರಿಗೆ ಇದು ಸಂಪೂರ್ಣ ವಿಮೋಚನೆಯನ್ನು ಉಂಟು ಮಾಡುತ್ತದೆ. ಪ್ರಿಯರೇ, ನಾವು ಆ ವಾಕ್ಯದಲ್ಲಿ ನೋಡ್ತೇವೆ, ಪವಿತ್ರಾತ್ಮನೇ ಪ್ರಮಾಣವಾಗಿದ್ದಾನೆ ಮತ್ತು ಇದು ಸಂಪೂರ್ಣ ವಿಮೋಚನೆಯನ್ನು ಉಂಟು ಮಾಡುತ್ತದೆ. ಏನು ಇದರ ವಾಕ್ಯದ ಅರ್ಥ ಅನ್ನುವಂಥದ್ದು? ಹ್ಮ್ ಪವಿತ್ರಾತ್ಮನ ಪ್ರಮಾಣವಾಗಿದೆ ಅಂತ ಹೇಳುವಾಗ ಯೇಸು ಸ್ವಾಮಿ ನಮಗೋಸ್ಕರ ಪ್ರಾಣವನ್ನ ಕೊಟ್ರು, ಪ್ರಾಣವನ್ನ ಕೊಟ್ರು. ಅದ್ರ ಮುಖಾಂತರವಾಗಿ ಪವಿತ್ರಾತ್ಮನ ಒಂದು ವಾಗ್ದಾನ, ಪವಿತ್ರಾತ್ಮನ ಒಂದು ಮುದ್ರಿಸುವಿಕೆ ನಂಬದಂಥವರಿಗೆ ದೊರೆಯತ್ತೆ. ದೊರೆತಂಥ ವ್ಯಕ್ತಿಗಳಿಗೆ ಒಂದು ವಿಮೋಚನೆಯ ಒಂದು ಸಮಯ ನಿಗದಿ ಮಾಡಲಾಗಿದೆ ನಿಗದಿ ಮಾಡಲಾಗಿದೆ. ಆ ಸಮಯ ಬಂದಾಗ ಸಂಪೂರ್ಣವಾಗಿ ದೇಹ, ಆತ್ಮ ಮನುಷ್ಯನದು ವಿಮೋಚನೆ ಆಗತ್ತೆ. ಆದ್ರೆ ಈ ವಿಮೋಚನೆ ಆಗೋದಕ್ಕೆ ಮುಖ್ಯ ಮುಖಾಂತರ ಬಂದು, ಆ ಒಂದು ಪರಿವರ್ತನೆ ಆಗೋದಕ್ಕೆ ಮುಖಾಂತರ ಬಂದು ಯೇಸು ಕ್ರಿಸ್ತನ ಅಮೂಲ್ಯವಾದಂಥ ರಕ್ತ, ಆತನು ಕೊಟ್ಟಂಥ ತನ್ನ ಅಮೂಲ್ಯವಾದಂಥ ಪ್ರಾಣ. ಈಗಾಗಲೇ ನಾನು ಏಳನೇ ವಾಕ್ಯದಲ್ಲಿ ಕೂಡ ಅದನ್ನು ಓದ್ತಾ ಬಂದೆ, ಕ್ರಿಸ್ತನ ರಕ್ತದ ಮೂಲಕವಾಗಿ ನಮಗೆ ಬಿಡುಗಡೆಯಾಯಿತು. ಹ್ಮ್ ಕ್ರಿಸ್ತನ ರಕ್ತದ ಮೂಲಕವಾಗಿ, ಯಾವುದರ ಮುಖ ಮುಖಾಂತರ ಯಾವುದು? ಕ್ರಿಸ್ತನ, ಯೇಸು ಕ್ರಿಸ್ತನ ರಕ್ತ ಅನ್ನುವಂಥದ್ದು ಮುಖಾಂತರ. ಹ್ಮ್ ಇನ್ನೊಂದು ವಾಕ್ಯ ಕೂಡ ನಾನು ಓದ್ ಕೇಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಒಂದು ಪೇತ್ರ ಒಂದು ಪೇತ್ರ ಒಂದು ಹದಿನೆಂಟು. ಆದದರಿಂದ ನಿಮಗೆ ಬಿಡುಗಡೆಯಾದದ್ದು ನಶಿಸಿ ಹೋಗುವ ಬೆಳ್ಳಿ ಬಂಗಾರಗಳಿಂದಲ್ಲ. ಆದದರಿಂದ ನಿಮಗೆ ಬಿಡುಗಡೆಯಾದದ್ದು ನಶಿಸಿ ಹೋಗುವ ಬೆಳ್ಳಿ ಬಂಗಾರಗಳಿಂದಲ್ಲ, ಪೂರ್ಣಾಂಗವಾದ, ಹತ್ತೊಂಬತ್ತನೇ ವಾಕ್ಯ, ಪೂರ್ಣಾಂಗವಾದ ಮತ್ತು ಪರಿಶುದ್ಧವಾದ ಕುರಿಮರಿಯಾದ ಕ್ರಿಸ್ತನ ಮೂಲಕವಾದ ರಕ್ತದಿಂದ ನಿಮಗೆ ಬಿಡುಗಡೆ ಆಯಿತು.
ಪರಿಶುದ್ಧವಾದ ಕುರಿಮರಿಯಾದ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದ ನಿಮಗೆ ಬಿಡುಗಡೆ ಆಯಿತು. ಪ್ರಿಯರೇ, ಬೆಳ್ಳಿ ಬಂಗಾರಗಳು, ಅನೇಕರು ತಮ್ಮ ವಿಮೋಚನೆಗಾಗಿ ಬೆಳ್ಳಿ ಬಂಗಾರಗಳನ್ನ ಕಾಣಿಕೆಗಳನ್ನಾಗಿ ಅಥವಾ ಯಾಗಗಳಾಗಿ ಅಥವಾ ಅರ್ಪಣೆಗಳಾಗಿ ಕೊಡೋದುಂಟು. ಆದ್ರೆ ವಾಕ್ಯ ಸ್ಪಷ್ಟವಾಗಿ ಹೇಳ್ತಾ ಇದೆ, ನಶಿಸಿ ಹೋಗುವ ಬೆಳ್ಳಿ ಬಂಗಾರಗಳಿಂದಲ್ಲ, ಪೂರ್ಣಾಂಗವಾದ ಮತ್ತು ಪರಿಶುದ್ಧವಾದ ಕುರಿಯಾದ ಕ್ರಿಸ್ತನ ಅಮೂಲ್ಯವಾದ ರಕ್ತದಿಂದಲೇ ನಿಮಗೆ ಬಿಡುಗಡೆ ಆಯಿತು. ಸೊ ಹಾಗಾಗಿ ಯೇಸುವಿನ ರಕ್ತದ ಮುಖಾಂತರ ಅಥವಾ ರಕ್ತವನ್ನ ಬಲಿದಾನವಾಗಿ ಯೇಸು ಸ್ವಾಮಿ ಅರ್ಪಿಸಿಕೊಟ್ಟರು. ಆತನ ಪ್ರಾಣದ ಬಲಿದಾನ, ಯಾಕಂದ್ರೆ ರಕ್ತದಲ್ಲಿ ಪ್ರಾಣವಿದೆ. ಸೊ ಹಾಗಾಗಿ ಆ ಪ್ರಾಣದ ಬಲಿದಾನ ಮುಖಾಂತರವಾಗಿಯೇ ವಿಮೋಚನೆಗೆ ಅವಕಾಶ ಉಂಟಾಯ್ತು. ವಿಮೋಚನೆ ಯಾವ್ದ್ರಿಂದ? ಪಾಪ, ಪಾಪದ ಶಾಪವಾಗಿರುವಂತ ಮರಣದಿಂದ. ವಿಮೋಚನೆಯ ಮುಖಾಂತರ ಯಾವುದು? ಹೇಗೆ ಮುಖಾಂತರ? ಯೇಸುವಿನ ಅಮೂಲ್ಯವಾದಂಥ ರಕ್ತದ ಬಲಿದಾನದ ಮುಖಾಂತರ. ಸೊ ಇದು bible ಸ್ಪಷ್ಟವಾಗಿ ಹೇಳುವಂಥದ್ದಾಗಿದೆ. ಇನ್ನು ನಾವು ಏನೇ ಮಾಡಿದ್ರು ವಿಮೋಚನೆಗೆ ಆ ವಿಮೋಚನೆ ಕೊಂಡ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಮನುಷ್ಯನು ಹಣದಿಂದಲೋ ತನ್ನ ಪುಣ್ಯ ಕ್ರಿಯೆಗಳಿಂದಲೋ ಅಥವಾ ತನ್ನದೇ ಆದಂಥ ಶಕ್ತಿಯಿಂದ ವಿಮೋಚನೆಯನ್ನ ಪಡೆಯಲಾರ, ಪಾಪದಿಂದ ವಿಮೋಚನೆಯನ್ನ ಪಡೆಯಲಾರ. ಮನುಷ್ಯನ ಕ್ರಿಯೆಗಳಿಂದ ಅದು ಸಾಧ್ಯವಿಲ್ಲ. ಕೇವಲ ಕೇವಲ ಯೇಸು ಕ್ರಿಸ್ತನ ಮುಖಾಂತರವಾಗಿ ದೊರಕುವ ದೇವರ ಕೃಪೆಯಿಂದಲೇ ಅದು ಸಾಧ್ಯವಾಗತ್ತೆ. ಹ್ಮ್ ಸೊ ಹಾಗಾಗಿ ಯೇಸು ಸ್ವಾಮಿ ಅದಕ್ಕೆ ಏನ್ ಮಾಡಿದ್ರು ಅನ್ನುವಂಥದ್ದನ್ನೇ ನಾವು ಇದುವರೆಗೂ ನಾವು ನೋಡ್ತಾ ಬಂದ್ವಿ. ಸೊ ಈಗ ವಿಮೋಚನೆ ಯಾರಿಗೆ, ಈಗ ವಿಮೋಚನೆ ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಈ ಒಂದು ಶಾಪದಿಂದ ಬಿಡುಗಡೆ ಆಗಬೇಕು. ಯಾರ ಕಡೆಗೆ ಇದು ಪ್ರಯತ್ನ ಹೋಗ್ಬೇಕು? ವಿಮೋಚನೆ ಆದಂಥವ್ರು ಯಾರಿಗೋಸ್ಕರ? ಈಗ ಒಂದು ವಸ್ತು ಕಳೆದು ಹೋಗಿದ್ದನ್ನ ನಾವು ಉದಾಹರಣೆ ರೀತಿಯಲ್ಲಿ ನಾವು ನೋಡ್ತಾ ಬಂದ್ವಿ. ಆ ಹುಡುಗ ಮತ್ತೆ ತನ್ನದಾಗಿಸಿಕೊಂಡ. ಈಗ ವಿಮೋಚನೆ ಆದಂಥವರು, ಬಿಡುಗಡೆ ಹೊಂದಿದಂಥವರು ಯಾರ ಸೊತ್ತಾಗ್ತಾರೆ? ಯೇಸು ಸ್ವಾಮಿ ಬೆಲೆ ಕೊಟ್ಟ ಯೇಸುವಿನ ಸೊತ್ತಾದ್ರಿ. ಆದ್ರೆ ಇನ್ನೊಂದು ವಿಷಯ ಇದರಲ್ಲಿ ಅಮೂಲ್ಯವಾಗಿ ನಾವು ತಿಳಿಬೇಕಾಗಿದೆ. ಅದೇನಂತ ಹೇಳಿದ್ರೆ, ಪ್ರಕಟಣೆ ಐದು ಒಂಬತ್ತನ್ನ ನಾವು ಓದ್ಬೇಕು. ಐದು ಒಂಬತ್ತನ್ನ ನಾವು ಓದೋದಾದ್ರೆ, ಪ್ರಕಟಣೆ ಐದು ಒಂಬತ್ತು ನಾನು ನಿಮ್ಗಾಗಿ ಓದ್ತೇನೆ. ಅವರೆಲ್ಲರೂ ಕುರಿಮರಿಗೋಸ್ಕರ ಒಂದು ಹೊಸ ಹಾಡನ್ನ ಹಾಡಿದರು. ಯಾರು ಅವರೆಲ್ಲರೂ ಅಂದ್ರೆ, ಯೇಸುವಿನ್ ಯೇಸುವೆ ತನ್ನ ದೇವರಾಗಿದ್ದಂಥವ್ರು ನನ್ನ ಪಾಪಕ್ಕಾಗಿ, ನನ್ನ ಪಾಪದ ಬಿಡುಗಡೆಗಾಗಿ ತನ್ನ ಮೂಲ್ಯವಾದಂಥ ರಕ್ತವನ್ನ ಭೂಮಿಯಲ್ಲಿ ಬಂದು ಸುರಿಸಿದ್ರು, ಸತ್ತರು, ಹೂಣಲ್ಪಟ್ಟರು, ಎದ್ರು, ನಿಜವಾದ ದೇವರು ಎಂಬುದಾಗಿ ನಂಬಿದವರು ಅವರೆಲ್ಲರೂ. ಅಂದ್ರೆ ನಂಬಿದವರು. ಮತ್ತೆ ಇವ್ರು ನಂಬಿ ಪ್ರಾಣವನ್ನ ಕೊಟ್ಟು ಅಥವಾ ಪ್ರಾಣ ಅವರದು ಆ ಪ್ರಾಣ ತೀರ್ ಹೋಗಿ ಅವ್ರ ಪರಲೋಕದಲ್ಲಿದ್ದಾರೆ. ಅವರೆಲ್ಲರೂ ಕುರಿಮರಿಗೋಸ್ಕರ ಒಂದು ಹೊಸ ಹಾಡನ್ನ ಹಾಡ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ? ನೀನು ಕೊಲ್ಲಲ್ಪಟ್ಟವನಾದದ್ದರಿಂದ ಸುರುಳಿಯನ್ನು ತೆಗೆದುಕೊಂಡು ಅದರ ಮುದ್ರೆಗಳನ್ನು ಒಡೆಯೋದಕ್ಕೆ ಯೋಗ್ಯನಾಗಿರುವಿ. ನೀನು ನಿನ್ನ ರಕ್ತದಿಂದ ಸಕಲ ಕುಲ, ಭಾಷೆ, ಜನಾಂಗಗಳಿಂದ ಜನರನ್ನು ದೇವರಿಗಾಗಿ ಕೊಂಡುಕೊಂಡಿರುವೆ. ಪ್ರಿಯರೇ, ಆ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ನೀನು ಅಂದ್ರೆ ಯೇಸು ನಿನ್ನ ರಕ್ತದಿಂದ ಅಂದ್ರೆ ಮರಣದಿಂದ ಸಕಲ ಕುಲ, ಭಾಷೆ, ಜನಾಂಗಗಳಿಂದ ಜನರನ್ನು ದೇವರಿಗಾಗಿ ಕೊಂಡುಕೊಂಡಿರುವೆ. ಸೊ ಯೇಸು ತನ್ನ ರಕ್ತವನ್ನು ಕೊಟ್ಟರು. ಆ ರಕ್ತದ ಬೆಲೆಯಿಂದ ನಮ್ಮನ್ನ ಯಾರಿಗೋಸ್ಕರ ಕೊಂಡುಕೊಂಡ್ರಂದ್ರೆ ದೇವರಿಗಾಗಿ ನಮ್ಮನ್ನ ಕೊಂಡುಕೊಂಡಿದ್ದಾರೆ. ಸೊ ಪ್ರಿಯರೇ, ಅದಕ್ಕೆ ವಾಕ್ಯ ಅನೇಕ ಕಡೆ bible ಅಲ್ಲಿ ಹೀಗೆ ಹೇಳುತ್ತೆ, ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರಾಗಿದ್ದೀರಿ. ಸೊ ಹಾಗಾದ್ರೆ ಪಾಪದ ಬಂಧನದಲ್ಲಿ ಇರುವಂಥ ಅನೇಕ ಜನರು ಯೇಸುವನ್ನ ನಂಬುವಾಗ ಯೇಸುವಿನ ಮುಖಾಂತರವಾಗಿ ಅವರು ದೇವರ ಸೊತ್ತಾಗುತ್ತಾರೆ. ನಾನು ನನ್ನ ಜೀವಿತದಲ್ಲಿ ಒಬ್ಬ ಪಾಪಿಯಾಗಿದ್ದವನೇ. ನಾನು ನನ್ನ ನನ್ನ ಬಗ್ಗೆ ನಾನು ಹೇಳೋದಾದ್ರೆ ನಾನು ಪಾಪಿ, ಮಾತೃ ಗರ್ಭವನ್ನ ಧರಿಸಿದಾಗಿಂದ ದ್ರೋಹಿ. ಪ್ರಿಯರೇ, ದಾವೀದನು ಹೇಳಿದಂತ ಮಾತದು, ನಾನು ಕೂಡ ಹೇಳಬಲ್ಲೆ. ಪೌಲನ್ ಹೇಳ್ತಾನೆ, ಪಾಪಿಗಳಲ್ಲಿ ಮುಖ್ಯನು ನಾನು ಎಂಬುದಾಗಿ ಹೇಳ್ತಾನೆ. ನಿಮ್ಮಲ್ಲಿ ಬಹಳ ಜನ ನಗಾಡ್ತಾ ಇರ್ಬೋದು, ಪಾಪಿ ಅಂತ ಪಟ್ಟ ಹಾಕೊಂಡಿದ್ದಾರೆ. ಅಯ್ಯೋ ನಗುವವರೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ಈಗ ನಗುವವರೇ, ನಿಮ್ಮ ಗತಿಯನ್ನ ಏನು ಹೇಳಲಿ? ನ್ಯಾಯ ತೀರ್ಪಿನ ದಿನದಲ್ಲಿ ನೀವು ವಿಮೋಚನೆ ಆಗಬೇಕು. ಆ ದಿನಕ್ಕೆ ನೀವು ಕಾಲಿಡಬಾರದೆಂಬುದಾಗಿ ನಿಮಗಾಗಿಯೇ ಯೇಸು ಕ್ರಿಸ್ತನು ಬಂದು ತಾನು ಕಣ್ಣೀರು ಹಾಕಿ, ತಾನು ನೋವನ್ನು ಅನುಭವಿಸಿ, ರಕ್ತವನ್ನ ಸುರಿಸಿ ನಿಮ್ಮನ್ನ ದೇವರಿಗಾಗಿ ಕೊಂಡುಕೊಂಡಿದ್ದಾನೆ. ಇದನ್ನ ಇವತ್ತಾದ್ರೂ ನೀವು ಗ್ರಹಿಸಿ ಅದನ್ನ ನೀವು ಸ್ವೀಕರಿಸೋದಾದ್ರೆ ನೀವು ಕೂಡ ವಿಮೋಚನೆಯನ್ನ ಪಡೆದು ವಿಮೋಚನೆಯ ದಿನದಲ್ಲಿ ನೀವು ದೇವರೊಂದಿಗೆ ಇರುತ್ತೀರಿ. ಪ್ರಿಯರೇ, ನೆನ್ಪಿಟ್ಕೊಳ್ರಿ, ವಿಮೋಚನೆ ಆದವರ ಹಾಡು ಅಲ್ಲಿ ನಡೀತಾ ಇದೆ. ನೀವು ಒಂದು ದಿನ ವಿಮೋಚನೆಯ ಹಾಡನ್ನ ಹಾಡ್ಲಿಕ್ಕಿದ್ದೀರಿ. ಅದು ಸಾಧ್ಯವಾಗಬೇಕಾದ್ರೆ ನಿಮಗಾಗಿ ನನಗಾಗಿ ಬಂದು ಪ್ರಾಣ ಕೊಟ್ಟಂತ ಯೇಸುವಿನ ಅಮೂಲ್ಯವಾದ ಪ್ರಾಣ ನನಗಾಗಿ ಬಲಿಯಾಯಿತು. ಆತನು ನಿಜವಾದ ದೇವರು, ಸತ್ತವರೊಳಗಿಂದ ಎದ್ದು ಬಂದು ಈಗ ಪರಲೋಕದಲ್ಲಿದ್ದಾನೆ, ಮುಂದೊಂದಿನ ಆತನು ಬರ್ಲಿಕ್ಕಿದ್ದಾನೆ ಎಂಬುದಾಗಿ ನಂಬುವಂಥವರು ಇಲ್ಲಿ ಇರೋದಾದ್ರೆ ನಿಮಗೂ ಕೂಡ ವಿಮೋಚನೆಯಾಗಿ ನೀವು ನಾನು ಒಂದು ದಿನ ಆ ವಿಮೋಚನೆಯನ್ನ ಹಾಡ್ ಹಾಡನ್ನ ಹಾಡ್ಲಿಕ್ಕೆ ಸಾಧ್ಯ ಆಗತ್ತೆ. ಪ್ರಿಯರೇ, ಆ ಸಂತೋಷದಲ್ಲಿ ನೀವು ಕೂಡ ಸೇರಬೇಕನ್ನುವಂಥದ್ದು ನನ್ನ ಪ್ರಾರ್ಥನೆ. ದೇವರ ಕೃಪೆ ನನಗೆ ದೊರಕದ್ರಿ ದೊರಕ ದೊರಕ ದೊರಕಿದ ಹಾಗೆ ನಿಮಗೂ ದೊರಕಬೇಕೆಂದು ನಾನು ಪ್ರಾರ್ಥಿಸುತ್ತೇನೆ. ನನ್ನ ಪ್ರಾರ್ಥನೆಯನ್ನ ಮಾಡಿ ನಿಮ್ಮೊಟ್ಟಿಗೆ ವಿದಾಯವನ್ನ ನಾನು ಕೋರುವಂಥವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವಂಥ ತಂದೆಯೇ, ಮನುಷ್ಯರ ಪಾಪಗಳು ಮರಣದಿಂದ ವಿಮೋಚನೆ ಹೊಂದಬೇಕೆಂಬುದಾಗಿ ಅಮೂಲ್ಯವಾದಂಥ ಕ್ರಿಸ್ತನ ರಕ್ತವನ್ನ ಬಲಿದಾನ ಯಾಗವಾಗಿ ಕೊಡೋದಕ್ಕಾಗಿ ಆತನನ್ನ ಕಳಿಸಿಕೊಟ್ಟೆ. ಆತನ ಈ ಲೋಕಕ್ಕೆ ಬಂದು ತನ್ನ ಪ್ರಾಣವನ್ನ ಕೊಟ್ಟನು. ಹೂಣಲ್ಪಟ್ಟು ಮೂರನೇ ದಿನ ಆತನು ಎದ್ದು ಇವತ್ತು ಪರಲೋಕದಲ್ಲಿ ಆರಾಧನೆಯನ್ನ ಹೊಂದುವಂಥವನಾಗಿದ್ದಾನೆ. ನಂಬಿದಂಥವರ ಆ ಹಾಡು ಆತನು ಆರಾಧನೆಯಲ್ಲಿ ಸ್ವೀಕರಿಸುತ್ತಿದ್ದಾನೆ. ಇವತ್ತು ಈ ಸಂದೇಶವನ್ನ ಕೇಳಿದಲ್ಲಿ ಯಾರಾದ್ರೂ ಆ ಕರ್ತನೆ ನಂಬುವಂಥವರು ಇದ್ದರೆ ಕರ್ತನೆ ಅವರಲ್ಲಿ ನಿನ್ನ ಕೃಪೆಯನ್ನ ದಯಪಾಲಿಸು. ಪ್ರತ್ಯೇಕವಾಗಿ ಸಂದೇಶವನ್ನ ಕೇಳಿ ಕರ್ತನೆ ಅನೇಕರು ನಂಬುವ ಹಾಗೆ ನಿನ್ನ ಕೃಪೆಯನ್ನ ಅನುಗ್ರಹಿಸು. ಅವರು ಕೂಡ ವಿಮೋಚನೆಯ ದಿನದಲ್ಲಿ ವಿಮೋಚನೆ ಪಡೆದವರಾಗಿ ಸೇರುವಂತೆ ನಿನ್ನ ದಯೆಯನ್ನ ಕರುಣಿಸು. ಪ್ರಾರ್ಥಿಸುವುದಕ್ಕೆ ನಿನ್ನ ಸಹಾಯವು ನಮಗೆ ಮಾಡೋದಕ್ಕಾಗಿ ಸ್ತೋತ್ರ. ಮಹಿಮೆ ನಿನಗುಂಟಾಗ್ಲಿ. ನಮ್ಮ ವಿಮೋಚನೆಗಾಗಿ ನೀನು ಮಾಡಿದಂಥ ಆ ಯೋಜನೆಗಾಗಿ ಸ್ತೋತ್ರ. ನಿನಗಾಗಿ ನಮ್ಮನ್ನು ಕೊಂಡುಕೊಂಡೆ ಯೇಸು ಕ್ರಿಸ್ತನ ಅಮೂಲ್ಯವಾದ ಪ್ರಾಣದಿಂದ, ಅದಕ್ಕಾಗಿ ಸ್ತೋತ್ರ. ಇವತ್ತು ನಾವು ಬಿಡುಗಡೆ ಹೊಂದಿದ್ದೇವೆ, ಅದಕ್ಕಾಗಿ ಸ್ತೋತ್ರ. ನಿನ್ನಲ್ಲೇ ನಾವು ಆನಂದ ಪಡ್ಲಿಕ್ಕೆ ನಮಗೆ ಸಹಾಯ ಮಾಡು. ಮಹಿಮೆ ನಿನಗುಂಟಾಗ್ಲಿ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಪ್ರಿಯರೇ, ದೇವರು ನಿಮ್ಮನ್ನ ಆಶೀರ್ವದಿಸಲಿ.
ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ, ನನ್ನ ಹೃದಯವ ನಿನಗೆ ಅರ್ಪಿಸುವೆ. ಜೀವಿತದ ಕಾಲವೆಲ್ಲ ನಿನ್ನನ್ನೇ ಪ್ರೀತಿಸಿ ಸೇವಿಸುವೆ, ನಿನಗಾಗಿಯೇ ನಾ ಬಾಳುವೆ, ನನ್ನನ್ನೇ ನಿನಗೆ ಅರ್ಪಿಸುವೆ. ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ, ನನ್ನ ಹೃದಯವ ನಿನಗೆ ಅರ್ಪಿಸುವೆ.
ನನ್ನ ಮಾನವ ನಿನಗೆ ನಾ ಪ್ರತಿಷ್ಠೆ ಮಾಡಿದೆ, ನನ್ನ ಪಾದ ಕರ್ತನೇ ತಕ್ಕೋ ನಿನ್ನ ಸೇವೆಗೆ. ನನ್ನ ಸ್ವರವು ನಿನ್ನದೇ, ನಿನ್ ಸ್ತೋತ್ರ ಮಾಡಲಿ. ನನ್ನ ಬಾಯಿ ಕರ್ತನೇ ನಿನ್ ವಾಕ್ಯ ಸಾರಲಿ. ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ, ನನ್ನ ಹೃದಯವ.
ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿದೆ ಎಂದು ನಾವು ನಂಬುತ್ತೇವೆ. ನಮ್ಮನ್ನು ಭೇಟಿ ಮಾಡಬೇಕಾದ್ರೆ Sathyam Satyave, Agape Gospel Ministries, Mattikere, Bengaluru ಐವತ್ನಾಲ್ಕು ಈ ಅಡ್ರೆಸ್ನಲ್ಲಿ ನೀವು ನಮ್ಮನ್ನು ಭೇಟಿ ಮಾಡಬಹುದು. ನಿಮಗೇನಾದರೂ ಪ್ರಾರ್ಥನಾ ವಿಷಯಗಳು, ಪ್ರಾರ್ಥನಾ ಮನವಿಗಳು ಇರೋದಾದರೆ ಈ ಸ್ಕ್ರೀನ್ನಲ್ಲಿ ಕಾಣಿಸುವಂಥ ಈ ನಂಬರ್ಗೆ ನೀವು ಕಾಲ್ ಮಾಡೋದಾದರೆ ನಿಮಗೋಸ್ಕರ ನಾವು ಪ್ರಾರ್ಥಿಸುತ್ತೇವೆ. ನಿಮಗೇನಾದರೂ bible ಸಂಬಂಧವಾದಂಥ ಪ್ರಶ್ನೆಗಳು ಅಥವಾ ಸಂಶಯಗಳು ಇರೋದಾದರೆ ವಾಟ್ಸಪ್ಪಿನಿಂದ ನೀವು ನಮಗೆ ಪ್ರಶ್ನೆಯನ್ನು ಕೇಳಬಹುದು. ಆ ವಾಟ್ಸಪ್ಪಿನಿಂದಲೇ ನಾವು ಆ ಉತ್ತರವನ್ನು ನಿಮಗೆ ಕಳಿಸಲ್ಪಡಲಾಗುತ್ತದೆ. ಈ ಸಂದೇಶವನ್ನು ಮತ್ತು ಈ ಹಾಡುಗಳನ್ನು ಪುನಃ ಕೇಳುವುದಕ್ಕೆ Sathyam Satyave ಅನ್ನುವಂಥ ಯೂಟ್ಯೂಬ್ ಚಾನಲ್ ಮತ್ತು Sathyam Satyave ಅನ್ನುವಂಥ ಫೇಸ್ಬುಕ್ ಪೇಜ್ನಲ್ಲಿ ನೀವು ಸಂಪರ್ಕಿಸಿ. ಈ ಪ್ರೋಗ್ರಾಮ್ ನಿಮಗೆ ಆಶೀರ್ವಾದವಾಗಿರೋದಾದರೆ ನಿಮ್ಮ ಸ್ನೇಹಿತರಿಗೂ ಇದನ್ನು ನೀವು ಶೇರ್ ಮಾಡಿರಿ. ಈ ಶುಭವಾರ್ತಾ ಸಂದೇಶದಲ್ಲಿ ನೀವು ಸಹ ಪಾಲ್ಹೊಂದ್ರಿ. ದೇವರು ನಿಮ್ಮನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಆಮೇನ್.
ವಚನಮಲೆಯಾಗಿ ಸುರಿಯುವುದು, ಸತ್ಯ ಹೂವಾಗಿ ಅರಳುವುದು. ಸತ್ಯ ಸತ್ಯವೇ, ಸತ್ಯ ಸತ್ಯವೇ, ಸತ್ಯ ಸತ್ಯವೇ.
ಕ್ರಿಸ್ತನ ರಕ್ತದ ಮೂಲಕವಾಗಿ ನಮಗೆ ಬಿಡುಗಡೆ ಆಯಿತು. ಕ್ರಿಸ್ತನ ರಕ್ತದ ಮೂಲಕವಾಗಿ ನಮಗೆ ಬಿಡುಗಡೆ ಆಯಿತು. ಪ್ರಿಯ ದೇವರ ಮಕ್ಕಳೇ, ಪಾಪದಿಂದ